सिरे नरी आ गली शिजगीवा जल तो बाली सिर सिन घटगी भरी बाली सिरे घटगी भरी आए तो पढ़ले छोटो भरे काम

ಮನೆಗೆ ಬಂದು ಏ ಹಾಗಿ ಬೀಸಿ ಚಪಾತಿ ಮಾಡುವಾಗ ಹರನಾಗಿ ಬೀಸಿ ಚಪಾತಿ ಮಾಡುವಾಗ ಕರ ಕಡಿ ಬಂದು ಕಾಯಿಲೆ ಸೋಟು ಬರೆ ಏ ಸಿಗ ಸಿ मातो वऱ्या बरे तो पाळले सो बरे नाव म्हणून यंत्रमा

ಬಿಟ್ಟು ಸೇರಲು ನಾಯಿ ಬಂದು ಸಾಳು ಶೇಷಿ ನಾನು ಕಟ್ಟಿ ಬರೆಯಲ್ಲ ಮಾರ್ಗೋಳ್ಳಿ ಸೊಟ್ಟು ಬಾಯ್ ಕಾಮಯೋ ಏನಂತಾರೆ ಕವಿ ಏನಂತಾರಿ ಕೊರಲು ಶೇಷಿ ಕಟ್ಟಿಗೆ ಬಲೆ ಹೋಯ್ತು ಕೊಡಲಿ ಸುಟ್ಟು ಬರೆ ಕಾವು ಉಳದ ಎಂತ ಆಗದ ಮಾತು ಆನೆ ಹೇಳ್ತಿ ಒಂದು ಹೇನ ಕಂಡಿನಿ ಧಾರಿಯಾಗಿ ಬೆಟ್ಟ ಆಯ್ತು ಶ್ವಾನ ಓಡತಿತ್ತು ಮಲ ಬೆನ್ನ ಹತ್ತಿತ್ತು ಕುರಿ ನೋಡಿ ನಗ್ತಿತ್ತು ಮಾನುಳಿ ಬೆಕ್ಕಿಗೆ ಇಲಿ ಬೆನ್ನ ಹತ್ತಿದ ಮರ್ಯಾದೆಯಲ್ಲಿ ಉಳಿತು ಹೌದ್ ಹೌದು ಆಕಳ ಇದಿಲ್ಲ ಹಾಲಿಗೆ ಕಡಿಮೆ ಇಲ್ಲ ಉಣವ್ರಿಲ್ಲಂಗಾಯ್ತು ಹೌದ್ ಮೂರ್ ಲೋಕ ತಿರುಗುವ ಕಾಲಿಲ್ದ ಕುದುರಿ ಮೃಗಜಿ ಎಲ್ಲ ಹೊಳಿ ಆಯ್ತು ಈ ಸಾಕಿದ ನಾಯಿ ಬಿಟ್ಟು ಶೈರೆ ನಾಯಿ ಬಂದು ಮಲ ಹೆಂಗ್ ಇಡದಿತ್ತು ಇದು ಹೆಂಗ್ ರೀ ಮಾಸ್ಟರ್ ನಾಯಿ ಇದು ಅದು ನಾಯಿ ಸಾಕಿ ಮಳಿ ಬಂದಾಗ ಬ್ಯಾಟಿ ನಾಯಿ ಕೂಡ ಬ್ಯಾಟಿ ಹಿಡ್ಯಾಕೋದ ಬ್ಯಾಟಿ ಹಿಡೀತದ ಹೌದು ಇದು ಶರೆ ತಿರಿಗಾಡ ನಾಯಿ ತಗೊಂಡ ಬ್ಯಾಟಿ ಓದೇವೆ ಅಂದ್ರ ಅದು ಹೆಂಗ್ ಆಗ್ತದ ರೀ ಇವ ರಾತ್ರಿ ನಿದ್ದೆ ಕರಸ್ತಾವ್ ನೋಡು ಊಟ ಹೋದಾಗ ಹೋಗಾಗ ಈ ನಾಯಿ ತೋಣ್ಣ ನಾವು ಬ್ಯಾಟಿ ಓದೇವೆ ಅಂದ್ರ ಅದು ಹೆಂಗ್ ಆಗ್ತದ ರೀ ಇದು ಅಡವಾಗ ಮಲಾಯೆ ಪುಸ್ತಕ ಓದೇ ಊರಗೆ ಬಂದು ಹಂದಿ ಹಿಡೀತದ ಹೌದು ಹೌದು ಇದು ನೋಡ್ನ ಅದ ಹಿಡೀತದ ನೋಡ್ಕಲ್ಲ ಲಕ್ಕದು நன்கேன்டி இல்லை அது காணங்க அது யாக்க தூக்கோ அது மலா நோடில் அது நோட் ஹிடீத்த முந்த பிரித்தோட சரி ಕೊಳ್ಳೆ ತೋಟು ಬರಿ ಗಾವಳು ನಂತಾಗ ಮಾತೋ ಏ ಕ್ವಾಳಿ ತಿಗಸಿದೇನು ಕಟಗಿ ಬರಿ ಹಾಗೆ ಸಿಗಸಿದೇನು ಕಟಗಿ ಬರಿ ಮರ್ತಾವರ ಹೋಯ್ತೋ ಕ್ವಾಡ್ಲೆಟ್ ಬರೀ ಗಾವಳು ನಮ ಎಂತಾಗ ಗಂಡ ಹೆಂಡತಿ ಕೂಟ ಕೂಡುವಾಗ ಮತ ಹೊಟ್ಟಿ ನಿಂತೋ

ಬೇಕಾದ್ ಮಾಡಿ ಅದಕ್ಕೆ ಹೇಳ್ತಾರವ ಬಂಗಾರ ಪಾತ್ರೆಯಲ್ಲಿ ಚಿಂತೆ ಎಂಬಂತ ಬಂಗಾರ ಪಾತ್ರೆಯಲ್ಲಿ ಊಟ ಮಾಡೋದಕ್ಕಿತ್ತಾ ಹಾವು ಮಣ್ಣಿನ ಮನೆಯಲ್ಲಿ ಊಟ ಮಾಡುವುದಿಲ್ಲ ಅಂತ ಹೇಳ್ತಾರೆ ಸರ್ವರ್ ಪಟೇಲ್ ಕಾಕರು ಬಿಳ್ವಾರ್ ಅವರಾದರೂ ನನ್ನ ರೂಪಲೆ ಬೆಲೆ ಕೊಟ್ಟು ತಮ್ಮ ತಸ್ತಿಂದ ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ ಇಲ್ಲಿ ವಾಸ ಪಡಿತಾ ಸಾಕ್ಷ್ಯ ದೇವ್ರು ಅವ್ರನ್ನ ತಂದಲ್ಲಿ ಆ ಪಾರ ಸಂಪತ್ತನ್ನು ಕೊಟ್ಟು ಕಾಪಾಡೋದು ಬಿಡ್ತೈತಿ ಅನ್ನಿಸ್ತಕ್ಕದು ಅದಕ್ಕೆ ಹೇಳ್ತಾ ಹೇಳ್ತಾನ ಚಿಂತೆ ಎನ್ನುವಂತ ಮನಿ ಒಳಗ ಬಂಗಾರ ಪಾತ್ರೆ ನೆಮ್ಮದಿ ಇರಂಗಿಲ್ಲ ಹೌದಲ್ರಿ ನಿಚಿಂತೆ ಮಣ್ಣಿನ ಪಾತ್ರೆ ಉಂಡ್ರು ಅವನಿಗೆ ನೆಮ್ಮದಿ ಇರ್ತದ ಯಾಕೋ ನಿಚಿಂತೆ ಇರ್ತಾನ ಇದು ಬೇಕಾದನ್ನ ಮಾಡೋ ಒಂದು ಲಕ್ಷ ಪಗಾರ ತಗೋ ಇಪ್ಪತ್ತು ಲಕ್ಷ ತಗೋ ನೆಮ್ಮದಿ ಅನ್ನುವಂಥದ್ದು ಇರ್ಲಿಕ್ಕೆ ಅಂದ್ರೆ ಅಲ್ಲಿ ವ್ಯರ್ಥ ಇತ್ತು ಜೀವನ ಹೌದ್ ಅದಕ್ಕೆ ಹೇಳ್ತಾನವ ನೀ ಸಾವಿರ ಕೋಟಿ ಗಳಿಸಿ ದಿನ ಬೇಡಕತಿ ಅಂದ್ರೆ ನೀ ಭಿಕ್ಷಾ ಬೇಡವನಿ ಸಾಕನ್ನವ್ ಸಾಕಾರ ಅದಾನ ಬೇಕಂದಿಕಾರಿ ಅದನ ಅವನೊಳಗೆ ನೆಮ್ಮದಿ ಆಗಿರ್ತಲ್ಲ ಅವ ಸಾಕನ್ನವ ಸೌಕಾರಿ ಅವ ಏನ್ ಬೇಕಾದ ಬೇಡ ಅದ ಬಿಕಾರಿ ಅವರು ಸಾಕಾಗಿಲ್ಲ ಅದಕ್ಕೆ ಬ್ಯಾಡತ್ತ ಬಿಟ್ಟಾರಲ್ಲ ಅವರು ಈ ಜಗತ್ತಿನೊಳಗೆ ಶ್ರೇಷ್ಠವಾದಂತವ್ರು ಕಾಜಾ ಮೈನುದ್ದೀನ್ ಅವರು ಪ್ರಪಂಚವನ್ನು ಮಾಡಾರ್ದು ಈ ಭಾರತಕ್ಕೆ ಕಾಲಟ ಹೌದಲ್ಲ ಇಟ್ಟಾರ ಅವ್ರ ಹೆಂಗಿತ್ತಪ್ಪ ಅಂದ್ರ ನಕಾಪ್ ಹೆಂಗಿತ್ತದ್ರು ಮೋತಿ ಮ್ಯಾಗ ಅವ್ರಿಗೆ ಹೌದು ಈ ಜನಗಳು ಏನಕರು ಅವ್ರು ಮೋತಿ ನೋಡ್ತೀನಿ ಮೋತಿ ನೋಡ್ತೀನಿ ಅಂತ ಚಾಲು ಮಾಡುದು ಎಂತ ಹೌದ ಅವ್ರಿಗೆ ಇಂಥವು ಚಾಲು ಮಾಡೋದು ಹೌ ಇಲ್ಲ ಸುಮ್ಮನೆ ಯಾಕೆ ನೋಡ್ತೀರಿ ಇರ್ದಂಗೆ ಇರ್ತೀರಿ ಸುಮ್ಮನೆ ಸೇವೆ ಮಾಡತ್ತೀರಿ ಮಾರೆ ಅಂದರು ಏನು ಏನವರು ಮೋತಿ ಮ್ಯಾಗಿನ ಅರಿಬೀದ ತೆಗೆದ್ರಲ್ಲ ತೊಂಬತ್ತು ಲಕ್ಷ ಜನಸಂಖ್ಯೆ ಮುಸ್ಲಿಂ ಧರ್ಮ ಸ್ವೀಕಾರ ಮಾಡಿದ್ರು ಹೌದು ಹೌದು ತೊಂಬತ್ತು ಲಕ್ಷ ಒಬ್ಬರಲ್ಲ ಇಬ್ಬರಲ್ಲ ಅದಕ್ಕೆ ಅಂತಿಂಥವ್ರೆಲ್ಲ ಭಗವಂತನ ಶಿವಧ್ಯಾನವನ್ನು ಮಾಡಿಕೊಂಡು ಬಂದು ಭರತಖಂಡದಲ್ಲಿ ಖಂಡದಲ್ಲಿ ಅಲ್ಲಿ ಹಿಡದೆ ಪ್ರಥಮ ಅವರೇ ಬರ್ತಾರೆ ಈ ಭಾರತ್ ಬಂದಿಂದ ಇಲ್ಲಿ ಕಡೆ ಎಲ್ಲ ಶರರು ಮಹಾತ್ಮರು ಬಂದು ಈ ಜಗತ್ತು ಹಿಂಗೆ ವಿಸ್ತಾರ ಆಗ್ತದಂತ ಹಿಂಗೆ ಲೇಖ ಹೇಳ್ತದ ಈಗ ಕೆರೆ ನೀರು ತುಂಬಿಕೊಂಡು ಹೋಗೋ ತೆಗ್ದಾಮ ಹೌದಲ್ರಿ ಕೆರೆ ನೀರು ಖಾಲಿ ಮಾಡಿದ ಕುಂಡಾಳ ಒಳಗಿಂದ ಮತ್ತೆ ಹೊಳೆ ಸುರಿಸದ ರಾಜ ತೊಗೊಂಬಂದು ನೀರು ಕುಡಿಲಕ್ಕೆ ಸಾಲಂಗಿಲ್ಲ ಮಲಿ ಕುರಿಸ್ತೀನಿ ಅಂದ್ರೆ ತಾಯಿ ಎದಿಯೊಳಗೆ ಮಲಿ ಇದ್ದಿದ್ದಿಲ್ಲ ಹೌ ಅಷ್ಟು ಪವಾಡ ಮಾಡಿ ತೋರಿಸಿಂದೆ ಇಲ್ಲಿ ನೆಲೆ ಊರ್ಯಾರವರೆಲ್ಲರೂ ಹಾಗೆ ನೆಲೆ ಊರಾಗಿ ಬಿಡ್ತಾರೆ ನನ್ನ ಜಗತ್ತೇ ಬಿಡೋಂಗಿಲ್ಲ ಈ ಸದ್ದ ಇಲ್ಲಿ ಜಾತ್ರೆ ಐತಿ ಪಂಜಾ ಮಾಸಾ ಜಾತ್ರೆ ಐತಿ ಇಲ್ಲಿ ಕುತೇವೆ ನಾವು ಯಾರಾದ್ರೆ ಮನೆ ಮುಂದೆ ಕುಂದ್ರ ಅಂದ್ರೆ ನಾವು ಕುತ್ತೇವೆ ಅಷ್ಟು ಮಂದಿ ಬರಲ್ಲ ಇನ್ನೂ ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೆ ಕುಂದ್ರ ಮಂದಿ ಯಾಕೆ ತಿಳ್ಕೊ ಅಂತ ಕುದುರ್ಸು ಅಂತ ದಿವ್ಯವಾದಂಥ ಶಕ್ತಿ ಅಲ್ಲಿ ಇದ್ರೂ ಮಾತ್ರ ಕೊಡ್ತಾನೆ ಯಾವುದೇ ಒಂದು ಮಹಾತ್ಮರ ಜಾತ್ರೆ ಇರಲಿ ಮಹಾತ್ಮರ ಹೆಸರು ಮೇಲೆ ಅಲ್ಲಿ ಮಜಾರ್ ಇರಲಿ ಅಲ್ಲಿ ಕುಂದಿರ್ತದೆ ಮನುಷ್ಯ ಬ್ಯಾರೆ ತುಳಿಲಿ ಕುಂದ್ರ ಅಂದ್ರೆ ಅವನು ಕುಂದ್ರಕ್ಕಾಗಂಗಿಲ್ಲ ಯಾಕಂದ್ರೆ ಅವನ ನೆಮ್ಮದಿ ಹಾಳಾಗೋಗ್ತದ ಅಂತ ಹೇಳ್ತಾನೆ ಕವಿ முந்த மத்தொந்து பாழை கொடுத்த மத்திய சோங் தகீ தோண்டிட்டு மருனோ கட்டி ஃபரியாக ಮರ ಬಯಸ್ತೋ ಬಳ್ಳಿ ತೊಟ್ಟು ಮರೆ ಕಾಮ ಎಲ್ದಾಗದ ಮಾತು ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೆ ನಂದ್ರ ಹಾದಿ ನರದಿತೋ

ಆ ಕಲ ಇದಿಲ್ಲ ಹಾಲಿಗೆ ಕಡಿಮೆ ಇಲ್ಲ ಹುಣವರು ಇಲ್ಲದಂಗ್ತೋ ಮೂರ್ ಲಗ ತಿರುಗುವ ಕಾಲಿಲ್ದ ಕುದುರೆ ಮೃಗ ಜಲ ಹೊಳಿ ಆಯಿತು ಏ ಸಾಕಿದ ನಾಯಿ ಬಿಟ್ಟು ಸೇರಿದ ನಾಯಿ ಬಂದು ಸಾಕಿದ ನಾಯಿ ಬಿಟ್ಟು ಸೇರಿದ ನಾಯಿ ಬಂದು ಮಾಯಿಡದ ಕವಿ ಕೊಡಲಿ ಸಿ ಮರ್ತು ಒಲೆ ಹೋಯ್ತು ಕೊಡಲಿ ಸುಟ್ಟು ಬರೇ ಕಾಮ ಉಳ ಎಂತಾಗದ ಮಾತು ಆನೆ ಹೇಳುವ ಏನ ಕಂಡಿನಿ ಧಾರ್ಯಾಗಿ ಬೇಟೆ ಆಯ್ತು ಹೌದಲ್ರಿ ಸ್ವಾನ ಓಡಿತಿತ್ತು ಮಲ ಬೆನ್ನ ಹತ್ತಿತ್ತು ಕುರಿ ನೋಡಿ ನಗತಿತ್ತು ಬೆಕ್ಕಿಗೆ ಇಲಿ ಬೆನ್ನು ಹತ್ತದ ಮರ್ಯಾದೆಯಲ್ಲಿ ಉಳಿತು ಹೌದ್ ಹೌದು ಇದಿಲ್ಲ ಹಾಲಿಗೆ ಕಡಿಮೆ ಇಲ್ಲ ಉಣ್ಣು ಮೂರ್ ಲಕ್ಕ ತಿರುಗುವ ಕಾಲಿಲ್ದ ಕುದುರೆ ಎಲ್ಲ ಹೊಳಿ ಆಯ್ತು ಈ ಸಾಕಿದ ನಾಯಿ ಬಿಟ್ಟು ಸೈರದ ನಾಯಿ ಬಂದು ಮಲ ಇದು ನಾಯಿ ಅದು ನಾಯಿ ಸಾಕಿ ಮಳಿ ಬಂದಾಗ ಬ್ಯಾಟಿ ನಾಯಿ ಕೂಡ ಬ್ಯಾಟಿ ಹಿಡಿಯಕ್ಕೆ ಹೋದ್ರ ಬ್ಯಾಟಿ ಹಿಡಿದ ಹೌದು ಇದು ಸೆರೆ ತಿರ್ಗಾಡೋದು ನಾಯಿ ತಗೊಂಡ್ ಬ್ಯಾಟಿ ಹೋದೇವಂದ್ರಿ ಇವ್ ರಾತ್ರಿ ನಿಧಿ ಕಡಿಸ್ತಾವ್ ನೋಡು ಹೋದಾಗ ಈ ನಾಯಿ ತಗೊಂಡು ನಾವು ಬ್ಯಾಟಿಗೆ ಹೋದ್ರ್ಯಾಂಗ್ ಇದು ಮಲಯಾ ಬಿಸ್ ಅಂದ್ರ ಊರಾಗ ಬಂದ ಹೌದು ಹಿಡಿತದ ಇದು ನೋಡ್ರಿ ಅದು ಹಿಡಿತದ ನೋಡಿದ ಕಲ್ಯಾಣದಾಗ ಕರಿ ನಾಯಿನ ನೋಡ್ರಿ ಹಿಡಿದ್ ಸಂಸ ಇಲ್ಲ ಅದ್ರದ್ದು ಅದೇನು ಹಿಡಿಯನ್ ಕಾಣಂಗಿಲ್ಲ ಅದು ತಿಳ್ಕೋ ಅದು ಮಲ ನೋಡಿಲ್ಲ ಅದು ಹೌದಲ್ರಿ ಅದು ನೋಡಿದ್ರೆ ಹಿಡಿತದ ಮುಂದೆ ಯಾವ ಪ್ರಕಾರವಾಗಿ ಹಿಡಿತದ ನೋಡಿದ ಸರಿ ಹಿಡಿತದ ನೋಡೋಣ ಕ್ವಾಳ್ಳಿ ಸಿಗಿಸಿದೇನೋ ಕಟಗಿ ಹೊರೆಯಾಗ ಮಾರ್ತೋರಾ ಬೋಟು ಬರೀತಾವಳ ಕಳ್ಳ ಸಿಗಸಿದೊಯ್ತೋ ಹಳ್ಳಿ ತೊಟ್ಟು ಬಳಿ ಕಾವಳಿ ಮಾತು ಗಂಡ ಹೆಂಡತಿ ಕೂಟ ಕೂಡುವಾಗ ಮತಬಕ್ಕಿ ಹೊಟ್ಟಿ ನಿಂತೋ